ಮಧ್ಯರಾತ್ರಿ ಮೂರು ಗಂಟೆಗೆ ನಡೆದಂತ ಈ ಕಾರ್ಯಾಚರಣೆ ಭಾರತದ ನೆಲದಿಂದಲೇ ನಡೆದಿರಬೇಕು, ಭಾರತದ ನೆಲದಿಂದಲೇ ಕ್ಷಿಪಣಿ ಅಥವಾ ಮಿಸೈಲ್ ಹಾರಿಸಲ್ಪಟ್ಟಿರಬೇಕು. ಆದ್ರೆ ಇದು ತಪ್ಪು. ನಮ್ಮ ಹೆಣ್ಣು ಮಕ್ಕಳ ಹಣೆಗೆ ಮತ್ತು ಕುತ್ತಿಗೆಗೆ ಕೈ ಹಾಕಿದ್ದೀರಿ, ಸಿಂಧೂರವನ್ನು ಅಳಿಸುವ ಕೆಲಸ ಮಾಡಿದ್ದೀರಿ, ಕರಿಮಣೆಯನ್ನು ಹರಿಯುವ ಕೆಲಸ ಮಾಡಿದ್ದೀರಿ. ಇದನ್ನ ಕ್ಷಮಿಸುವ ಪ್ರಶ್ನೆಯೇ ಇಲ್ಲ. ಯಾವ ನೆಲದಲ್ಲಿ ಯಾವ ಶಿಬಿರದಲ್ಲಿ ಹೊಂಚು ಹಾಕಿ ಅದರ ಸಂಚನ್ನ ಮಾಡ್ತಾ ಇದ್ರೋ ಅದೇ ಶಿಬಿರವನ್ನ ಉಡೀಸ್ ಮಾಡಲಾಗಿದೆ. ಇದು ಭಾರತದ ತಾಕತ್ತು. ಭಾರತ ಯುದ್ಧ ಮಾಡುತ್ತೆ ಅಂತ ಗೊತ್ತಾದಾಗ ಪಿಒಕೆಯಲ್ಲಿದ್ದ ಬಹುತೇಕ ಭಯೋತ್ಪಾದಕರ ಶಿಬಿರಗಳನ್ನ ಸ್ಥಳಾಂತರಿಸಿದೆ. ಆದರೂ ಕೂಡ ನೂರಾರು ಜನ ಅಲ್ಲಿ ಠಿಕಾಣಿ ಹೂಡಿದ್ರು ಅಂತ ಆದ್ರೆ ಯಾವ ಲೆವೆಲ್ಗೆ ಇವರ ಶಿಬಿರ, ಯಾವ ಲೆವೆಲ್ಗೆ ಇವರ ಟೆರರಿಸ್ಟ್ಗಳು, ಯಾವ ಲೆವೆಲ್ಗೆ ಇವರ ಟೆರರಿಸಮು ಅಲ್ಲಿ ವರ್ಕ್ ಆಗ್ತಾ ಇದೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೋಬೇಕು. ಎಪ್ಪತ್ತೈದು ವರ್ಷದಲ್ಲಿ ಕಾಂಗ್ರೆಸ್ ಆಡಳಿತದಲ್ಲಿ ಆಟ ಆಡದಂತ ಆಟ ಇದಲ್ಲ. ಈ ಆಟ ಮಾರಣಾಂತಿಕ ಆಟ ಇದು. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಗೆ ಸ್ವಾಗತ. ಆಪರೇಷನ್ ಸಿಂಧೂರ ಯಾವ ರೀತಿಯೆಲ್ಲ ನಡೆಯಿತು, ಎಷ್ಟು ಬುದ್ಧಿವಂತಿಕೆಯ ಅಟ್ಯಾಕ್ ಇದು, ನಮ್ಮ ಇಂಟೆಲಿಜೆನ್ಸು, ನಮ್ಮ ದೋವಲ್ ಎಷ್ಟರ ಮಟ್ಟಿಗೆ ಅದ್ಭುತವಾಗಿ ಕೆಲಸ ಮಾಡಿದರು, ಮೋದಿಯವರೇ ಸ್ವತಃ ಆಪರೇಷನ್ ಸಿಂಧೂರ ಅಂತ ಯಾಕೆ ಹೆಸರಿಟ್ಟರು, ಈ ಎಲ್ಲ ವಿವರಗಳನ್ನು ನಿಮ್ಮೆದುರು ಇಡಲಿಕ್ಕೆ ಕೂತಿದ್ದೇನೆ. ಇಲ್ಲಿಯವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಭಾರತದಂಥ ಭಾರತ ಮನಸ್ಸು ಮಾಡಿದರೆ ಏನನ್ನ ಮಾಡುತ್ತೆ ಅನ್ನೋದಕ್ಕೆ ಇದು ಅತ್ಯಂತ ಒಂದು ಸ್ಪಷ್ಟವಾದ ನಿಖರವಾದಂಥ ಒಂದು ಉದಾಹರಣೆ, ಸಾಕ್ಷ್ಯ. ಹಿಂದೆ surgical strike strike air strike ಮಾಡಿದಾಗೆಲ್ಲ ನಮ್ಮದೇ ದೇಶದ ಪ್ರತಿಪಕ್ಷ, ನಮ್ಮದೇ ಆಡಳಿತ ಪಕ್ಷದ ಈ ಒಂದು ವೀರಗಾಥೆಯನ್ನು ಒಪ್ಪುವ ಮನಸ್ಥಿತಿಯಲ್ಲಿ ಇಲ್ಲದೇ ಪ್ರತಿಯೊಂದಕ್ಕೂ ಸಾಕ್ಷಿ ಕೇಳುವಂಥ ಈ ಕುಚೇಷ್ಟೆ ಮಾಡುವಂಥ ಈ ದೇಶದ್ರೋಹಿಗಳಿಗೆ ಮತ್ತು ದೇಶದ ಹೊರಗಿನ ಮಹಾನಾಯಕರಿಗೆ ಕೂಡ ಏಕಕಾಲದಲ್ಲಿ ಸಾಕ್ಷ್ಯವನ್ನು ಕೊಡಲೇಬೇಕು. ಈ ಬಾರಿ ಸಾಕ್ಷ್ಯವನ್ನು ಕೊಡುವುದಕ್ಕೆ ಪ್ರಥಮ ಆದ್ಯತೆಯನ್ನು ಕೊಡಬೇಕು ಅನ್ನುವಂಥ ಒಂದು ನೆಲೆಯಲ್ಲಿ ನಡೆದ ಕಾರ್ಯಾಚರಣೆ ಅಂತ ಅನ್ನಿಸ್ತಾ ಇದೆ. ಯಾಕೆಂತಂದರೆ ಪ್ರತಿ ಒಂದು ಹಂತದ ಕಾರ್ಯಾಚರಣೆಯ ವಿಡಿಯೋ ದಾಖಲೆ ಇದೆ, ಎಲ್ಲಿ ಟಾರ್ಗೆಟ್ ಮಾಡಿದ್ದಾರೆ ಅನ್ನುವಂಥ ದಾಖಲೆ ಇದೆ. ಸಾರ್ವಜನಿಕರನ್ನು ಪ್ರತ್ಯೇಕಗೊಳಿಸಿ ನಮ್ಮ ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟು ಎಷ್ಟು ಶಕ್ತವಾಗಿದೆ ಅನ್ನೋದಕ್ಕೆ ಇದು ಸಾಕ್ಷ್ಯ.
ಕೇವಲ ಭಯೋತ್ಪಾದಕರ ಅಡುಗುದಾಣಗಳು, ಮದ್ರಸಗಳು, ಅವರ ಕಾರಸ್ಥಾನಗಳು ನಡೀತಾ ಇರುವಂಥ ಸ್ಥಳಗಳು ಮತ್ತು ಭಯೋತ್ಪಾದಕರು ಅವರಷ್ಟನ್ನೇ ಟಾರ್ಗೆಟ್ ಮಾಡಿ ಹೊಡೆಯಲಾಗಿದೆ. ಅದರ ಪೂರ್ಣ ವಿವರವನ್ನು ಮಧ್ಯರಾತ್ರಿಯೇ ಅಜಿತ್ ದೋವಲ್ ಮತ್ತು ಜೈಶಂಕರ್ ರಷ್ಯಾಕ್ಕೂ ಅಮೆರಿಕಕ್ಕೂ ಯು ಕೆಗೂ ಹೀಗೆ ತನ್ನ ಆಪ್ತ ರಾಷ್ಟ್ರಗಳು ಅಂತೇನಿದೆ ಅವೆಲ್ಲದಕ್ಕೂ ಆಗಲೇನೆ ಅದರ ಸಾಕ್ಷ್ಯ ಸಮೇತ ವಿಡಿಯೋ ಸಮೇತ ಕಳಿಸಿಕೊಟ್ಟ ಕೊಡಲಾಗಿದೆ. ಆದ್ರಿಂದಲೇ ಟ್ರಂಪ್ ಮುಂಜಾನೆಯೇ ಅವರ ಒಂದು ಸ್ಪಷ್ಟವಾದ ಪ್ರತಿಕ್ರಿಯೆ ಭಾರತಕ್ಕೆ ದಕ್ಕುವಾಗಾಯಿತು. ಹಲವಾರು ವರ್ಷಗಳಿಂದ ಭಾರತವನ್ನ ಕೆಣಕ್ತಾ ಇದೆ, ಭಾರತವನ್ನ ಉಡಿ ಒಳಗೆ ನುಗ್ಗಿ ಹೊಡೆತಾ ಇದೆ, ಭಾರತದ ನಾಗರಿಕ ವ್ಯವಸ್ಥೆಯನ್ನು ಹಾಳು ಮಾಡ್ತಾ ಇದೆ, ಆರ್ಥಿಕ ವ್ಯವಸ್ಥೆಯನ್ನು ಹಾಳು ಮಾಡ್ತಾ ಇದೆ, ಸಂಪೂರ್ಣವಾಗಿ ಕಾಲು ಕೆರೆದು ಬಂದು ರಕ್ತಪಾತವನ್ನ ಮಾಡ್ತಾ ಇರುವಂಥ ಈ ಮಾನಗೇಡಿ pakistan ಕ್ಕೆ ಭಾರತ ಮಾಡಿದ್ದು ಸರಿಯಾದ ಶಾಸ್ತಿ, ಇದನ್ನು ನಾವು ಒಪ್ಪುತ್ತೇವೆ, ಬೆಂಬಲಿಸ್ತೇವೆ ಅನ್ನುವಂಥ ಒಂದು ಮಾತನ್ನ ಟ್ರಂಪ್ ಆಡಿದ್ದು ಇವತ್ತು ವಿಶ್ವವೇ ಭಾರತದ ಈ ಒಂದು ಪ್ರಥಮ ಕಾರ್ಯಾಚರಣೆಗೆ ಸಂಪೂರ್ಣವಾಗಿ ಬೆಂಗಾವಲಾಗಿ ನಿಂತಿದೆ ಅನ್ನೋದಕ್ಕೆ ಅದು ಈ ಹೊತ್ತಿನಲ್ಲಿ ಸಿಕ್ಕಿದಂಥ ಬಹಳ ಅದ್ಭುತವಾದಂಥ ಒಂದು ಮಾತು ಮತ್ತು ಸಾಕ್ಷ್ಯ. ಹಾಗಾದರೆ ಈ ಇಡೀ ಕಾರ್ಯಾಚರಣೆ ಯಾವ ರೀತಿ ನಡೆಯಿತು? ಪ್ರಥಮವಾಗಿ ಮಾಧ್ಯಮದಲ್ಲಿ ಪ್ರಕಟಗೊಳ್ಳುವಾಗ ಬಹುತೇಕ ಜನ ಒಂದು ಸಂದೇಹ ಪಟ್ಟದ್ದೇನು, ಮಧ್ಯರಾತ್ರಿ ಮೂರು ಗಂಟೆಗೆ ನಡೆದಂಥ ಈ ಕಾರ್ಯಾಚರಣೆ ಭಾರತದ ನೆಲದಿಂದಲೇ ನಡೆದಿರಬೇಕು, ಭಾರತದ ನೆಲದಿಂದಲೇ ಕ್ಷಿಪಣಿ ಅಥವಾ ಮಿಸೈಲ್ ಹಾರಿಸಲ್ಪಟ್ಟಿರಬೇಕು, ಉಡಾವಣೆ ಆಗಿರಬೇಕು ಅಂತ. ಆದರೆ ಇದು ತಪ್ಪು. ಭಾರತ ಲೈನ್ ಆಫ್ ಕಂಟ್ರೋಲಿಂದ, ಗಡಿ ಪ್ರದೇಶದಿಂದ ನಾನೂರು ಕಿಲೋಮೀಟರ್ ಒಳಗೆ ನುಗ್ಗಿದೆ ರಫೇಲ್. ಇದೇ ಕಾಂಗ್ರೆಸ್ಸಿನ ಕಿಡಿಗೇಡಿ ನಾಯಕ ಹೇಳಿದ್ನಲ್ಲ ಮೊನ್ನೆ, ರಫೇಲ್ಗೆ ಒಂದು ಮಾಡೆಲ್ಗೆ ಲಿಂಬೆಹಣ್ಣು ಮತ್ತು ಮೆಣಸನ್ನ ಕಟ್ಟಿ ಇದನ್ನು ಬಿಚ್ಚುವುದು ಯಾವಾಗ? ಮನಸ್ಸು ಮಾಡಿದರೆ ನಿಮ್ಮ ಚಡ್ಡಿಯನ್ನ ಬಿಚ್ಚುತ್ತದೆ ಈ ದೇಶ, ನೆನಪಿಡಿ ಕಾಂಗ್ರೆಸ್ಸಿಗರೇ. ನೀವು ಮಾಡುವಂಥ ಈ ದೇಶದ್ರೋಹದ ಅಣಕ ಇದೆಯಲ್ಲ, ಅದು ಈ ಹೊತ್ತಿನಲ್ಲಿ ನಿಮಗೆ ಹೆಂಡತಿ ಮಕ್ಕಳಿಲ್ವಾ, ಸಹೋದರಿಯರಿಲ್ವಾ? ನಿಮ್ಮ ಮನೆಯಲ್ಲಿ ಹೆಣ್ಮಕ್ಕಳಿಗೆ ಕರಿಮಣಿ ಹಾಕ್ತೀರಿ, ಸಿಂಧೂರವನ್ನು ಇಡ್ತೀರಲ್ಲ ನೀವು, ಆ ಒಂದು ಭಾವನಾತ್ಮಕವಾದಂಥ ಸಂಬಂಧ ಇಲ್ವಾ ನಿಮಗೆ? ಭಾರತೀಯ ಸಂಸ್ಕೃತಿಯನ್ನು ಅಣಕ ಮಾಡೋದು ಅಂದ್ರೆ ಎಷ್ಟು? ಅದಕ್ಕೇನೆ ಮೋದಿಯವರೇ ಸ್ವತಃ ಇಟ್ಟ ಹೆಸರಿದು ಆಪರೇಷನ್ ಸಿಂಧೂರ. ಹೇಳಿದ್ನಲ್ಲ ಭಯೋತ್ಪಾದಕ ಹೋಗು ನಿನ್ನ ಮೋದಿಗೆ ಹೇಳುವಂತ. ಐದು ದಿನ ಆದದ್ದು ಮದುವೆಯಾಗಿ ಹನಿಮೂನಿಗೆ ಬಂದಂಥವರು, ನೇವಿಯಲ್ಲಿ ಕೆಲಸ ಮಾಡುವ ಆಫೀಸರ್ ಅವರು, ಅವರ ಕಣ್ಣೆದುರೇ ಅವರನ್ನ ಪಾಯಿಂಟ್ ಬ್ಲ್ಯಾಂಕಲ್ಲಿ ಹೊಡೆದ್ನಲ್ಲ ಬಡ್ಡಿ ಮಗ, ರಕ್ತ ರಾಕ್ಷಸ, ಅವನ ಪರವಾಗಿ ನಿಂತು ಮಾತಾಡ್ತಾರಲ್ಲ ಈ ದೇಶದ್ರೋಹಿಗಳು, ಇವರಿಗೆ ಯಾವುದ್ರಲ್ಲಿ ಹೊಡೆಬೇಕು? ಅದಕ್ಕೇನೆ ಸಹೋದರನಾಗಿ, ದೇಶದ ಪ್ರಧಾನಿಯಾಗಿ, ದೇಶದ ಹೆಣ್ಣು ಮಕ್ಕಳ ಮಾನ ಸ್ವಾಭಿಮಾನದ ಪ್ರತೀಕವಾಗಿ ಮೋದಿಯವರು ಏನಿಟ್ಟರು ಹೆಸರು? ಸಿಂಧೂರ. ಕಳೆದ ವಿಡಿಯೋದಲ್ಲಿ ಇದರ ವಿಶ್ಲೇಷಣೆ ಮಾಡಿದ್ದೆನು ನಾನು. ನನ್ನ ಬಾಯಲ್ಲಿ ಮೊದಲಿಂದಲೂ ಬರ್ತಾ ಇತ್ತು, ನಮ್ಮ ಹೆಣ್ಣು ಮಕ್ಕಳ ಹಣೆಗೆ ಮತ್ತು ಕುತ್ತಿಗೆಗೆ ಕೈ ಹಾಕಿದ್ದೀರಿ, ಸಿಂಧೂರವನ್ನು ಅಳಿಸುವ ಕೆಲಸ ಮಾಡಿದ್ದೀರಿ, ಕರಿಮಣೆಯನ್ನು ಹರಿಯುವ ಕೆಲಸ ಮಾಡಿದ್ದೀರಿ, ಇದನ್ನು ಕ್ಷಮಿಸುವ ಪ್ರಶ್ನೆಯೇ ಇಲ್ಲ. ಅದನ್ನೇ ಮೋದಿಯವರು, ಅಂದರೆ ಮೋದಿಯವರ ಒಟ್ಟು ಸೂಕ್ಷ್ಮತೆ, ಅವರ ವಿಚಾರಿಸುವ ರೀತಿ, ಅವರು ಅದರ ಚಿಂತಿಸುವ ರೀತಿ, ಪ್ರತಿಕ್ರಿಯಿಸುವ ರೀತಿ ಎಷ್ಟು ಸೂಕ್ಷ್ಮವಾಗಿದೆ. ಎಲ್ಲ ರಾಜಕೀಯದ ಆಟ ಆವುಟ ಷಡ್ಯಂತ್ರಗಳ ತಂತ್ರಗಳನ್ನೆಲ್ಲ ಮೀರಿದಂಥ ಒಂದು ಭಾವನಾತ್ಮಕವಾದಂಥ ಒಂದು ಒಳಗುದಿಯನ್ನ ಈ ದೇಶದ ಪ್ರಧಾನಿ ಹೊಂದಿದ್ದಾರೆ. ಇದನ್ನು ಅರ್ಥ ಮಾಡ್ಕೊಳ್ಳಿ ಮುಟ್ಟಾಳ್ರೆ. ಕೇವಲ ಸೇಡಿಗೆ ಸೇಡು, ಪ್ರತಿಕಾರಕ್ಕೆ ಪ್ರತಿಕಾರ ಅಲ್ಲ. ಈ ಪ್ರತಿಕಾರದ ಹಿಂದೆ ಒಂದು ಭಾರತೀಯ ಸಂಸ್ಕೃತಿಯ ಒಂದು ವಜನ್ ಇದೆ, ಅದರ ನೆಲೆ ಇದೆ, ಅದರ ಸಾಕ್ಷಿ ಪ್ರಜ್ಞೆ ಇದೆ. ನಮ್ಮ ಹೆಣ್ಣು ಮಕ್ಕಳ ಸಿಂಧೂರವನ್ನ, ಕುಂಕುಮವನ್ನ ಅಳಿಸ್ತೀರಾ? ಅದಕ್ಕೆ ತಕ್ಕ ಪ್ರತಿಕಾರ ಯಾವ ರೀತಿ ಮಾಡ್ತೇವೆ ಅನ್ನೋದನ್ನ ತೋರಿಸ್ತೇವೆ ಅಂತಲೇ ಆಪರೇಷನ್ ಸಿಂಧೂರ. ನೋಡಿ, pakistan ಇವತ್ತು ಹೇಳ್ಕೊಳ್ತಾ ಇದೆ, ನಾವು ರಫೇಲನ್ನು ಹೊಡೆದಿದ್ದೇವೆ, ಯಾವುದೋ ಒಂದು ಆಟಕ್ಕೆ, ಯಾವುದೋ ಒಂದು ಒಂದು ಸೋಷಿಯಲ್ ಮೀಡಿಯಾದಿಂದ ತೆಗೆದು, ಅಥವಾ ನಮ್ಮಲ್ಲಿ ಲಾಸ್ಟ್ ಟೈಮ್ ಮಾಡಿದ್ರಲ್ಲ ಅವರು ಕಳೆದ ಒಂದು ಐದಾರು ದಿನದ ಹಿಂದೆ, ನಾವು ರಫೇಲನ್ನೇ ಹೊಡೆದಿದ್ದೇವೆ ಅಂತ ಹೇಳಿ ಅವರು ಮಹಾರಾಷ್ಟ್ರದಲ್ಲಿ ಸುಖೋಯ್ ವಿಮಾನ ಕ್ರ್ಯಾಶ್ ಆದದ್ದನ್ನು ಚಿತ್ರ ಹಾಕಿ ನಗೆಪಾಟಲ್ಗೀಡಾಗಿದ್ರು. ಅದನ್ನೇ ಇವತ್ತು ಮಾಡ್ತಾ ಇದ್ದಾರೆ. ನಮ್ಮ ನಾಗರಿಕರ ಮೇಲೆ ದಾಳಿಯಾಗಿದೆ. ನೋ, ಕೇವಲ ಅಡುಗುದಾಣ, ಕೇವಲ ಟೆರರಿಸ್ಟ್ಗಳು, ಕೇವಲ ಈ ಹಫೀಜು ಮತ್ತು ಇವನು ಮಸೂದ್ ಬಳಸ್ತಾ ಇರುವಂಥ ಮದ್ರಾಸ, ಅದನ್ನಷ್ಟೇ ಟಾರ್ಗೆಟ್ ಮಾಡಲಾಗಿದೆ. ಎಪ್ಪತ್ತು ಜನ ಅಂತ ಹೇಳ್ತಾರೆ, ನೂರಾರು ಜನ ಸತ್ತಿರುವ ಶಂಕೆ ಇವತ್ತು ವ್ಯಕ್ತ ಆಗ್ತಾ ಇದೆ. ಯಾರೋ ಉಗ್ರರು ಭಾರತದ ಮೇಲಿನ ಪ್ರತಿಯೊಂದು ದಾಳಿಯನ್ನ ಎಲ್ಲಿ, ಯಾವ ನೆಲದಲ್ಲಿ, ಯಾವ ಶಿಬಿರದಲ್ಲಿ ಹೊಂಚು ಹಾಕಿ ಅದರ ಸಂಚನ್ನ ಮಾಡ್ತಾ ಇದ್ರೋ ಅದೇ ಶಿಬಿರವನ್ನ ಉಡೀಸ್ ಮಾಡಲಾಗಿದೆ. ಇದು ಭಾರತದ ತಾಕತ್ತು, ಇದು ಭಾರತದ ಇಂಟೆಲಿಜೆನ್ಸಿನ ಒಂದು ಇಡೀಯದಾದಂಥ ಒಂದು ಏನು ಶಕ್ತಿ, ಮತ್ತೆ N T R O target point ಮಾಡುವಂಥ ಪಡೆ ಇದೆಯಲ್ಲ, ಅದರ ಬುದ್ಧಿಮತ್ತೆ, ಬಹಳ ಇಂಟೆಲಿಜೆಂಟ್ ಆದಂಥ, ಬಹಳ ಬುದ್ಧಿಮತ್ತೆಯನ್ನು ಬಳಸಿ ಮಾಡಿದಂಥ ಕಾರ್ಯಾಚರಣೆ. ರಫೇಲನ್ನು ಹೊಡೆದುಳಿಸುವುದನ್ನು ಬಿಡಿ, ನಿಮ್ಮ ರಾಡಾರಿಗೆ ನಮ್ಮ ರಫೇಲ್ ನಾನೂರು ಕಿಲೋಮೀಟರ್ ಒಳಗೆ ಹೋದದ್ದೇ ಗೊತ್ತಾಗ್ಲಿಲ್ಲ.
ಮಾಕ್ ಡ್ರಿಲ್ಲಿನ ಇಡೀಯದಾದಂಥ ಒಂದು ಆ ಭ್ರಮಾತ್ಮಕವಾದಂಥ ಒಂದು ಲೇಯರನ್ನು ಸಿಟ್ಟಿಸ್ತಲ್ಲ ಭಾರತ ಸರ್ಕಾರ, ಏಳನೇ ತಾರೀಕು ಮಾಕ್ ಡ್ರಿಲ್ ಮಾಡಿ ಅಂತ. ಇವರು ಎಲ್ಲ ಮಾಕ್ ಡ್ರಿಲ್ಲು, ಆ ಡ್ರಿಲ್ಲು, ಈ ಡ್ರಿಲ್ಲು. ಇವತ್ತು ಸಂಜೆ ಬೇರೆ ಐದೂವರೆ ಗಂಟೆಯ ಗಡಿ ಪ್ರದೇಶದಲ್ಲಿ ವಾಯು ಪಡೆಯ ಒಂದು ಕಾರ್ಯಾಚರಣೆ ಇತ್ತು, ಕವಾಯಿತು. ಅವೆಲ್ಲ ಭ್ರಮೆಯನ್ನು ಸೃಷ್ಟಿಸಿ ಕೊನೆಗೆ ನುಗ್ಗಿ ಹೊಡೆದದ್ದು ಯಾವ ಲೆವೆಲ್ಲಿಗೆ ಅಂತಂದರೆ ನಾನೂರು ಕಿಲೋಮೀಟರ್ ಒಳಗೆ ನುಗ್ಗಿ ನಮ್ಮ ರಫೇಲ್ ಹೊಡೆದಿದೆ. ಅವರ ರಾಡಾರಿಗೆ ಕೂಡ ಅದರ ಸುಳಿವು ಸಿಕ್ಕಿಲ್ಲ. ಇದು ಭಾರತದ ಶಕ್ತಿ. ಅಜಿತ್ ದೋವಲ್ ಇದರ ಇಡೀ ಕಂಟ್ರೋಲ್ ಮಾಡಿದ್ರೆ ಮೋದಿಯವರು ಇಡೀ ಕಾರ್ಯಾಚರಣೆಯನ್ನ ಮಾನಿಟರ್ ಮಾಡ್ತಾ ಇದ್ರು. ಸರ್ಜಿಕಲ್ ಸ್ಟ್ರೈಕು, ಏರ್ ಸ್ಟ್ರೈಕ್ ಆದಾಗಲೂ ಮೋದಿಯವರು ಇದೇ ಕೆಲಸವನ್ನ ಮಾಡಿದರು, ಕಂಪ್ಲೀಟ್ ಮಾನಿಟರ್ ಮಾಡ್ತಾ ಇದ್ರು. ಈಗಲೂ ಅದೇ ಮಾನಿಟರನ್ನ ಮಾಡಿದ್ದಾರೆ. ಮತ್ತೆ ಮುರಿಡ್ಕೆ, ಬಹಾಲ್ಪುರ್, ಯಾಕೆಂದ್ರೆ ಹಫೀಜು ಮತ್ತು ಮಸೂದ್ ಅವರ ಠಿಕಾಣಿ ಅದು, ಅಲ್ಲಿಯೇ ಟಾರ್ಗೆಟ್ ಮಾಡಿ ಹೊಡೆಯಲಾಗಿದೆ, ಮದ್ರಾಸುಗಳನ್ನು ಹೊಡೆಯಲಾಗಿದೆ. ಆಮೇಲೆ ಮಧ್ಯರಾತ್ರಿಯೇ ಅಜಿತ್ ದೋವಲ್ಲು ಮತ್ತು ಜೈಶಂಕರ್ ಆಪ್ತ ರಾಷ್ಟ್ರಗಳಿಗೆ ನಾವೇನು ಮಾಡ್ತಾ ಇದ್ದೇವೆ, ಎಲ್ಲಿ ಅಟ್ಯಾಕ್ ಮಾಡಿದ್ದೇವೆ, ಯಾಕಾಗಿ ಮಾಡ್ತಾ ಇದ್ದೇವೆ. ಮೊನ್ನೆ ಮೊನ್ನೆ pakistan ಇಡೀ ವಿಶ್ವದ ಎಲ್ಲ ಪತ್ರಿಕಾ ಮಾಧ್ಯಮವನ್ನು ತೆಗೆದುಕೊಂಡು ಹೋಗಿ ಏನು ಮಾಡಿತು, ಪಿ ಒ ಕೆ ಹೇಗಿದೆ, ಅತ್ಯಂತ ಸುಂದರವಾದಂಥ ಸ್ವರ್ಗ ಸದೃಶವಾದಂಥ ಪ್ರದೇಶ, ನಾವಲ್ಲಿ ಯಾವುದೇ ಒಂದು ಭಯೋತ್ಪಾದಕರ ಚಟುವಟಿಕೆಗೆ ಅವಕಾಶ ಕೊಟ್ಟಿಲ್ಲ, ಭಯೋತ್ಪಾದಕರ ಶಿಬಿರಗಳು ಇಲ್ಲ. ಅದೇನು ಶಿಬಿರಗಳೆಲ್ಲ ರಸ್ತೆ ಬದಿಯಲ್ಲಿರ್ತಾವ, ಏನು ಪಟ್ಟಣಗಳಲ್ಲೇ ಏನೋ ಇದು ಭಯೋತ್ಪಾದಕರ ಶಿಬಿರ, ಭಾರತವನ್ನು ಉಡೀಸ್ ಮಾಡುವ ಎಲ್ಲ ಕಾರ್ಯಾಚರಣೆಗಳ ಕೇಂದ್ರ ಅಂತ ಬೋರ್ಡ್ ಹಾಕ್ಕೊಂಡಿರ್ತಾವ. ಈಗ ಗೊತ್ತಾಯ್ತಲ್ಲ ವಿಶ್ವಕ್ಕೆ ಪಿ ಒ ಕೆಯಲ್ಲಿ ಏನಿದೆ, ಪಿ ಒ ಕೆಯಲ್ಲಿ pakistan ಏನು ಮಾಡ್ತಾ ಇತ್ತು. ಇಷ್ಟಾಗಿಯೂ ಭಾರತ ಯುದ್ಧ ಮಾಡುತ್ತೆ ಅಂತ ಗೊತ್ತಾದಾಗ ಪಿ ಒ ಕೆಯಲ್ಲಿದ್ದ ಬಹುತೇಕ ಭಯೋತ್ಪಾದಕರ ಶಿಬಿರಗಳನ್ನು ಸ್ಥಳಾಂತರಿಸಿದೆ, ಭಯೋತ್ಪಾದಕರನ್ನೂ ಸ್ಥಳಾಂತರಿಸಿದೆ. ಆದರೂ ಕೂಡ ನೂರಾರು ಜನ ಅಲ್ಲಿ ಠಿಕಾಣಿ ಹೂಡಿದ್ರು ಅಂತಾದರೆ ಇನ್ನೂರು ಮುನ್ನೂರು ಎಕರೆಗಳಲ್ಲಿ ಅಂದಮೇಲೆ ಯಾವ ಲೆವೆಲ್ಲಿಗೆ ಇವರ ಶಿಬಿರ, ಯಾವ ಲೆವೆಲ್ಲಿಗೆ ಇವರ ಟೆರರಿಸ್ಟ್ಗಳು, ಯಾವ ಲೆವೆಲ್ಲಿಗೆ ಇವರ ಟೆರರಿಸಮ್ಮು ಅಲ್ಲಿ ವರ್ಕ್ ಆಗ್ತಾ ಇದೆ ಅನ್ನೋದನ್ನು ನೀವು ಅರ್ಥ ಮಾಡ್ಕೋಬೇಕು. ಇದನ್ನು ಈಗ ವಿಶ್ವಕ್ಕೆ ಅರ್ಥ ಮಾಡಿಕೊಡುವ ಕೆಲಸವನ್ನ ಮಾಡಿದೆ. ಆಮೇಲೆ ಈ ಕಾರ್ಯಾಚರಣೆಯಲ್ಲಿ ಹ್ಯಾಮರ್ ಬಾಂಬನ್ನು ಬಳಸಲಾಗಿದೆ. ಇದು ಅತ್ಯಂತ ಆಧುನಿಕವಾದಂಥ ಬಾಂಬು ಮತ್ತು ಟಾರ್ಗೆಟ್ ಓರಿಯೆಂಟೆಡ್ ಬಾಂಬ್. ಇದು ಹ್ಯಾಮರ್ ಬಾಂಬನ್ನು ಬಳಸಲಾಗಿದೆ. ಉಗ್ರರನ್ನಷ್ಟೇ, ಅಡಗುದಾಣಗಳನ್ನಷ್ಟೇ ಟಾರ್ಗೆಟ್ ಮಾಡಿ ನಾನೂರು ಕಿಲೋಮೀಟ್ರು ಕ್ರಮಿಸಿ ಹೊಡೆದದ್ದಿದೆಯಲ್ಲ, ರಫೇಲ್ಲಿಗೆ ಲಿಂಬೆಹಣ್ಣು ಕಟ್ಟಿದಂಥ ಈ ಕಾಂಗ್ರೆಸ್ಸಿನ ಕುಚೋದ್ಯ ಮಾಡುವಂಥ ಕಿಡಿಗೇಡಿಗಳಿಗೆ ತಕ್ಕ ಉತ್ತರವನ್ನು ಮಾತಲ್ಲಿ ಕೊಟ್ಟಿಲ್ಲ ಮೋದಿಯವರು, ರಫೇಲ್ ಮೂಲಕವೇ ಕೊಟ್ಟಿದ್ದಾರೆ. ಇದು ಅರ್ಥ ಮಾಡ್ಕೋಬೇಕು ಖರ್ಗೆ ಅಂತವರು, ರಾಹುಲ್ ಅಂತವರು.
ಬಾಯಿಗೆ ಬಂದಾಗೆ ಬೊಗಳೋದಲ್ಲ, ಯಾವ ಹೊತ್ತಿನಲ್ಲಿ ಯಾವ ಮಾತಾಡಬೇಕು ಅನ್ನುವಂಥ ಒಂದು ಕನಿಷ್ಠ ಪ್ರಜ್ಞೆ ಇಲ್ಲದೆ ಇದ್ದವರು ಇಂಥ ಉನ್ನತ ಸ್ಥಾನದಲ್ಲಿ ಕೂತಿದ್ದಾರಲ್ಲ, ಇವರ ಮುಟ್ಟಾಳತನಕ್ಕೆ, ಇವರ ದಡ್ಡತನಕ್ಕೆ ಏನು ಹೇಳಬೇಕು ಹೇಳಿ? ದೇಶ ಅಂತಿಲ್ಲ, ದೇಶದ ಮಾನ ಸನ್ಮಾನ ಅಂತಿಲ್ಲ, ಮಾನಾಭಿಮಾನ ಅಂತಿಲ್ಲ. ಇವರದೇ ಹೆಣ್ಮಕ್ಳಿಗೆ, ಇವರದೇ ಕುಟುಂಬದವರಿಗೆ ಹೊಡೆದಿದ್ರೆ ಅದರ ನಿಜವಾದ ಅರಿವಾಗ್ತಾ ಇತ್ತು ಇವರಿಗೆ. ಹೊಡೆದದ್ದು ಬೇರೆಯವ್ರ ಕುಟುಂಬ ತಾನೇ, ಹಾಗಾಗಿ ಇವರಿಗೆ ಅದರ ಅರಿವಾಗೋದಿಲ್ಲ. ಅದು ಈ ಜನ್ಮದಲ್ಲಿ ಆಗುವ ಲಕ್ಷಣಗಳು ಕಾಣೋದಿಲ್ಲ. ಯಾಕೆಂದರೆ ಮತಿಭ್ರಮಣೆಯಾದವರಿಗೆ, ಬುದ್ಧಿಗೇಡಿಗಳಿಗೆ ಉದ್ದೇಶಪೂರ್ವಕವಾಗಿಯೇ ರಾಜಕಾರಣವನ್ನು, ತುಷ್ಟೀಕರಣದ ರಾಜಕಾರಣವನ್ನು, ಮುಸ್ಲಿಂ ಓಲೈಕೆ ರಾಜಕಾರಣವನ್ನು ಮಾಡುವವರಿಗೆ ದೇವರಣೆಗೂ ವಾಸ್ತವ ಯಾವತ್ತೂ ಅರಿವಾಗುವುದಿಲ್ಲ ಅಂತ. ಯಾಕೆಂದರೆ ಅರಿವಾದ ವಾಸ್ತವವನ್ನೇ ತಿರುಚುವಂಥ ಮನೋಭಾವದ ವಿಕ್ಷಿಪ್ತ ಮತ್ತು ಮನೋರೋಗಿಗಳು ಒಂದು ಅರ್ಥದಲ್ಲಿ. ಅವರಿಗೆ ಅಧಿಕಾರ ಇಲ್ಲದೆ ಇದ್ದರೆ ಅವರು ಬದುಕಲಿಕ್ಕೇ ಆಗುವುದಿಲ್ಲ. ಅವರ ಹತಾಶೆ ಯಾವ ಮಟ್ಟದಲ್ಲಿದೆ ಅಂತಂದರೆ ಅವ್ರು ಏನು ಮಾಡ್ತಾ ಇದ್ದಾರೆ ಅಂತ, ಅವರಿಗೆ ಏನು ಮಾತಾಡ್ತಾ ಇದ್ದೇವೆ ಅಂತ ಕೂಡ ಖರ್ಗೆ ಅಂತವರಿಗೆ, ರಾಹುಲ್ ಅಂತವರಿಗೆ ಅರ್ಥ ಆಗ್ತಾ ಇಲ್ಲ. ಅಷ್ಟರ ಮಟ್ಟಿಗೆ ಆ ಹತಾಶೆ ಅವರನ್ನು ಕಂಗೆಡಿಸ್ತಾ ಇದೆ. ಭಾರತದ ಶೌರ್ಯ, ಭಾರತದ ಪಾಯಿಂಟ್ ಟು ಪಾಯಿಂಟ್ ನೋಡಿ ಹೊಡೆಯುವಂಥ ಆ ಸೂಕ್ಷ್ಮತೆ, ನಮ್ಮ ಇಡೀ ಸೈನ್ಯದ ಕಾರ್ಯಾಚರಣೆಯ ಬುದ್ಧಿಮತ್ತೆ ಮತ್ತು ನಮ್ಮ ಇಡೀ ಆಡಳಿತದ ದಕ್ಷತೆ, ಒಂದು ಇಂಚು ಕೂಡ ಕಾರ್ಯಾಚರಣೆಯಲ್ಲಿ ಆಚೆ ಈಚೆ ಆಗುವಾಗಿಲ್ಲ. ಏನು ಟಾರ್ಗೆಟ್ ಇಡ್ತೇವೋ ಆ ಟಾರ್ಗೆಟನ್ನು ಫಿನಿಶ್ ಮಾಡೇ ನಾವು ಬರ್ತೇವೆ ಅನ್ನುವಂಥ ಒಂದು ನೆಲೆ ಇದೆಯಲ್ಲ, ಇದು ಭಾರತದ ಶೌರ್ ಶೌರ್ಯ, ಸಾಹಸ, ಧೀಮಂತಿಕೆ, ಏನು ಶಬ್ದಗಳನ್ನು ನೀವು ಬಳಸ್ತೀರೋ ಅದೆಲ್ಲದಕ್ಕೂ ಯೋಗ್ಯವಾದಂಥ ಒಂದು ಕಾರ್ಯಾಚರಣೆ ಇದು. ಅಷ್ಟೇ ಅಲ್ಲ, ನಮ್ಮ ಸ್ವಾಭಿಮಾನವನ್ನು ಕೆಣಕಿದರೆ ಎಪ್ಪತ್ತೈದು ವರ್ಷದಲ್ಲಿ ಕಾಂಗ್ರೆಸ್ ಆಡಳಿತದಲ್ಲಿ ಆಟ ಆಡದಂಥ ಆಟ ಇದಲ್ಲ. ಈ ಆಟ ಮಾರಣಾಂತಿಕ ಆಟ ಇದು. ನಿಮ್ಮ ನೆಲೆಯನ್ನೇ ನಾವು ಧ್ವಂಸ ಮಾಡುವಂಥ ಒಂದು ಪ್ರತಿಕಾರ ಪ್ರತಿಭಟನೆಯನ್ನು ಮಾಡುವಂಥ ಆಟ ಇದು. ಕೇವಲ ಸ್ಯಾಂಪಲ್ಲನ್ನಷ್ಟೇ ಆಪರೇಷನ್ ಸಿಂಧೂರ ತೋರಿಸಿದೆ. ಆ ಸ್ಯಾಂಪಲ್ಲೇ ಇಷ್ಟು ಒಂದು ಮಾರಣಾಂತಿಕವಾಗಿರಬೇಕಾದ್ರೆ, ಇಷ್ಟು ಒಂದು ಗಂಭೀರವಾದಂಥ ಪರಿಣಾಮವನ್ನು ಅಲ್ಲಿ ಮಾಡಬೇಕು ಅಂತಾದರೆ ಅದರ ಇಡೀ ಅಟ್ಯಾಕಿನ ಆ ಉಜ್ವಲತೆ ಯಾವ ಮಟ್ಟದಲ್ಲಿದೆ ಅನ್ನೋದನ್ನು ನೀವು ಗಮನಿಸಿದರೆ, ಇನ್ನು ಇಡೀ ಯುದ್ಧವೇ ನಡೆದರೆ, ಯುದ್ಧವೇ ಆದರೆ pakistan ದ ಗತಿಗೋತ್ರ ಇಲ್ಲದೆ ಇದ್ದ ಹಾಗೆ, ಅದರ ನಿಶಾನೆ ಇಲ್ಲದೆ ಇದ್ದ ಹಾಗೆ pakistan ಭೂಪಟದಿಂದ ಜಾರ್ಕೊಳ್ತದೆ ಅನ್ನೋದರ ಬಗ್ಗೆ ಯಾವ ಸಂಶಯವೂ ಬೇಡ. ರಾಹುಲ್ ಗಾಂಧಿಯವರೇ, ಮೋದಿಯವರ ಐವತ್ತಾರು ಇಂಚಿನ ಎದೆಯ ಪರಾಕ್ರಮ ಅರ್ಥ ಆಯಿತೋ?
ನಿಮ್ಮ ಯು ಪಿ ಎ ಗೌರ್ಮೆಂಟಲ್ಲಿ ಇಡೀ ದೇಶದಲ್ಲಿ ಬಾಂಬ್ಗಳನ್ನು ಹಾಕಿ ಮಜಾ ತಗೊಳ್ತಾ ಇದ್ರಲ್ಲ ಭಯೋತ್ಪಾದಕರು, ಆವಾಗ ಏನು ಕಡ್ದು ಉಳಿಸಿದಿರಿ ನೀವು? ಏನು ಇಂಟೆಲಿಜೆನ್ಸನ್ನು ಮಾಡ್ತಾ ಇದ್ದೀರಿ? ಆಗ ಆ ಡಿಪಾರ್ಟ್ಮೆಂಟ್ ಇತ್ತೋ ಇಲ್ವೋ? ಇಪ್ಪತ್ತಾರು ಬಾರ್ ಲೆವೆನ್ನಲ್ಲಿ ಅವತ್ತು ಏನಾಯಿತು ಅನ್ನೋದನ್ನು ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟಿನ ಚೀಫೇ ತನ್ನ ಆತ್ಮಕಥೆಯಲ್ಲಿ ಬರೆದು ನಿಮ್ಮ ಇಡೀ ಜನ್ಮ ಜಾಲಾಡಿದ್ದಾರೆ. ಅದನ್ನು ಮೊದಲು ನೋಡ್ಕೊಂಡು ಕೂತ್ಕೊಳ್ಳಿ. ಮೋದಿಯವರು ಏನು ಮಾಡ್ತಾರೆ ಅಂತ ನಾವು ನೋಡ್ಕೊಂಡು ಕೂತ್ಕೊಳ್ತೇವೆ, ನಿಮಗದರ ಅಧಿಕ ಪ್ರಸಂಗ ಬೇಡ. ಬಾಯಿ ಮುಚ್ಚಿಕೊಂಡು ದೇಶದ ಈ ಆತ್ಯಂತಿಕ ಪರಿಸ್ಥಿತಿಯಲ್ಲಿ ನಾವು ಸರ್ಕಾರದೊಟ್ಟಿಗಿದ್ದೇವೆ, ಸರ್ಕಾರದ ಕಾರ್ಯಾಚರಣೆಗೆ ನಮ್ಮ ಬೆಂಬಲ ಇದೆ ಅನ್ನೋದನ್ನಷ್ಟೇ ಹೇಳಿಕೊಂಡು ಇಡೀ ಪಂಚೇಂದ್ರಿಯಗಳನ್ನು ಮುಚ್ಚಿಕೊಂಡು ಕೂತ್ಕೊಳ್ಳಿ. ಆಪರೇಷನ್ ಸಿಂಧೂರ ಆ ಲೆವೆಲಲ್ಲಿ ಕೆಲಸ ಮಾಡಿದೆ. ನಮಸ್ತೆ.